ಎಲ್ಲರಿಗೂ ನಮಸ್ಕಾರ. ನಮ್ಮ ಹೋರಾಟದ ಮನವಿಯನ್ನು ಜಿಲ್ಲಾಧಿಕಾರಿ ಕಚೇರಿ ನಮ್ಮ ಎ ಡಿ ಸಿ ಸಾಹೇಬರು ಇಶ್ಯೂ ಮಾಡ್ಕೊಂಡಿದ್ದಾರೆ.
ಸರಿ ಕಣ್ರಿ, ಸರಿ ಕಣ್ಣು. ಅಣ್ಣ, ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ.
ಸದರಿ ವಿಷಯ ಬಗ್ಗೆ ಸರ್ಕಾರ ಗಮನಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಹೋಗ್ತಿರ್ತಾರೆ. ಎರಡನೇದಾಗಿ, ಈಗೇನು ಲಿಖಿತದಲ್ಲಿ ಇಲ್ಲಂದ್ರೂ ಬೇಡಿಕೆ ಬಗ್ಗೆ ಹೇಳಿದ್ದಾರೆ. ಅಧಿಕಾರಿ ರಹಿತರ ಸದಸ್ಯರಿಗೆ ಎಂಟು ಜನ ಕೊಡೋಕೆ ಸರ್ಕಾರದಲ್ಲಿ ಅವಕಾಶ ಇದೆ. ಈಗಾಗಲೇ ಇಬ್ಬರು ಇದ್ದಾರೆ. ಅವರು ತಮ್ಮ ಗಮನಕ್ಕಿಲ್ಲದ್ರಿಂದ ಒಂದು ರೆಪ್ರೆಸೆಂಟೇಷನ್ ಸರ್ಕಾರ ಕಳಿಸಿದ್ರೆ ಸರ್ಕಾರ ಪರಿಶೀಲನೆ ಮಾಡುತ್ತೆ. ನಾನು ಸಭೆಯಲ್ಲಿ ಹೇಳ್ಬೋದು, ಸಭೆಯಲ್ಲಿ ಸಭೆಗೆ ನಿಮ್ಮ ಜನಪ್ರತಿನಿಧಿಗಳಿಗೆ I C C ಸದಸ್ಯರನ್ನು ಮಾಡ್ರಿ ಅಂತ ಅಲ್ಲಿ ಹೇಳಿದ್ರೆ ಅವರಿಗೆ ಅಧಿಕಾರ ಇರಲ್ಲ.
ಏ ಕೂಡು.
ಇದು ಸರ್ಕಾರಕ್ಕೆ ಅಧಿಕಾರ ಇರೋದ್ರಿಂದ ಆ I C C ಸಭೆ ಮುಂಚಿತವಾಗಿಯೇ ತಾವು ಅಲ್ಲಿ ಪ್ರಸ್ತಾಪನೆ ಮಾಡಿದಾಗ ಸರ್ಕಾರ ಮಟ್ಟದಲ್ಲಿ ಅದನ್ನು ಇತ್ಯರ್ಥ ಮಾಡಿ ನಿಮ್ಮ ರೈತ ಆ ನೀರಾವರಿ ಸಲಹಾ ಸಮಿತಿ ಸದಸ್ಯ ಈ ಸಮಿತಿಯ ಸದಸ್ಯರನ್ನಾಗಿ ಮಾಡ್ತಾರೆ. ಈ ವಿಷಯವನ್ನು.